ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾತ್ ಜನಾರ್ದನ ಪಾಪಮೇವ ಆಶ್ರಯೇದ್ ಅಸ್ಮಾನ್ ಹತ್ವೈನಂ ಆತತಾಯಿನಃ. ಈಗ ಇಂತಹ ಪಾಪಿಗಳನ್ನು ಕೊಂದು ಕೃಷ್ಣ ನಾವು ಸಾಧಿಸೋದಾದರೂ ಏನು? ಅವರ ಪಾಪವು ನಮಗೆ ಸುತ್ತಿಕೊಳ್ಳತ್ತೆ. ಅಂತಹ ಪಾಪಿಗಳ ಯಾವ ರೀತಿಯ ಸಹವಾಸವು ನಮಗೆ ಇರಲೇಬಾರದು ಅಂತ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು ಏಪ್ರಿಲ್ 16ನೇ ತಾರೀಖು ಮತ್ತು ಇಂದು ಬುಧವಾರ ಹಾಗೂ ತೃತೀಯ ಶುಭತಿಥಿ. ಇಂದು ಅನುರಾಧ ನಕ್ಷತ್ರ. ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ತಿಳ್ಕೊಳ್ಳೋಣ. ಇಂದು ಮೇಷ, ಸಿಂಹ, ಧನು ಹಾಗೂ ಕುಂಭರಾಶಿಗಳಿಗೆ ವಿಷಮ ಫಲ. ಇದರ ಅರ್ಥ ಮನಸ್ಸಿಗೆ ಕ್ಲೇಶ ಇರುತ್ತೆ. ಸಂಸಾರದ ಬಾಧೆಗಳು ನಿಮ್ಮನ್ನು ಕಾರ್ಯಕ್ಷೇತ್ರದಲ್ಲೂ ಕೂಡ ಮುಂದೆ ಹೋಗಲಿಕ್ಕೆ ಕಷ್ಟವಾಗುವಂತೆ ತಡೆದು ಹಿಡಿದಿಡಬಹುದು. ಆದ್ದರಿಂದ ಸ್ವಲ್ಪ ಹುಷಾರಾಗಿ ಬಹಳ ವಿವೇಕದ ರೀತಿಯಿಂದ ಎಲ್ಲ ಕೆಲಸವನ್ನು ಮಾಡಬೇಕು. ಇಂದು ಬೆಳಗ್ಗೆಯಿಂದ ಹೆಚ್ಚಿನ ಶುಭ ಫಲಗಳು ನಿಮಗೆ ಪ್ರಾಪ್ತಿ ಆಗೋದಿಲ್ಲ. ಮಧ್ಯಾಹ್ನದ ನಂತರ ಎಲ್ಲವೂ ಸ್ವಲ್ಪ ಸುಗಮವಾಗ್ತಾ ಇದೆ ಅಂತ ಅನ್ಸತ್ತೆ. ಬೆಳಗ್ಗೆ ಸ್ವಲ್ಪ ಹೆಚ್ಚೇನೆ ನಿಮಗೆ ತೊಂದರೆ ಆಗಬಹುದು. ಆದ್ದರಿಂದ ಈ ನಾಲ್ಕು ರಾಶಿಯವರು ಸ್ವಲ್ಪ ನಿಧಾನವಾಗಿ ಕೆಲಸವನ್ನು ಆರಂಭಿಸೋದು ಒಳ್ಳೆಯದು. ಮತ್ತು ಇಂದು ವೃಷಭ, ಮಿಥುನ, ಕನ್ಯಾ, ವೃಶ್ಚಿಕ ಹಾಗೂ ಮಕರ ರಾಶಿಗಳಿಗೆ ಉತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಇಷ್ಟಾರ್ಥ ಸಿದ್ಧಿ, ಪ್ರೀತಿಪಾತ್ರರಿಂದ ಸಹಕಾರ ಎಲ್ಲವೂ ಪ್ರಾಪ್ತಿಯಾಗತ್ತೆ. ಇಂದಿನ ನಕ್ಷತ್ರ ಅನುರಾಧ, ಇದರ ಅಧಿಪತಿ ಶನಿ ಆಗಿರೋದ್ರಿಂದ ಇಂದು ಎಲ್ಲ ಕಾರ್ಯಗಳು ಸ್ವಲ್ಪ ನಿಧಾನವಾಗಿ ಆರಂಭಗೊಳ್ಳುತ್ತೆ. ಮತ್ತು ವೃಶ್ಚಿಕ ರಾಶಿಯಲ್ಲಿ ಇಂದು ಶನಿ ಇರೋದ್ರಿಂದ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ. ಆದ್ದರಿಂದ ಇಂದು ನಮ್ಮ ಭಾವನೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡೋದು ಬೇಡ. ವೃಶ್ಚಿಕ ರಾಶಿ ಜಲರಾಶಿ, ಇದರಲ್ಲಿ ಚಂದ್ರನು ಸೇರಿರೋದ್ರಿಂದ ಇಂದು ಅತೀ ಭಾವುಕತೆ ಇರುವಂತಹ ಸಾಧ್ಯತೆಗಳು ಎಲ್ಲರಿಗೂ ಇರುತ್ತೆ. ಮತ್ತು ಇದಕ್ಕೆ ಸರಿಯಾದಂತೆ ಜಲ ಪದಾರ್ಥಗಳಿಗೆ ಸಂಬಂಧಿಸಿದಂತಹ ಉದ್ಯಮಗಳಲ್ಲಿ ಇರೋರು ಎಲ್ಲರಿಗೂ ಕೂಡ ಇಂದು ಅತಿ ಹೆಚ್ಚಿನ ಸೌಲಭ್ಯ ಸೌಕರ್ಯ ಒದಗಿ ಬರುತ್ತೆ. ಈ ಮೇಲೆ ಹೇಳಿದ 5 ರಾಶಿಗಳಲ್ಲಿ ಎಲ್ಲರಿಗೂ ಕೂಡ ಜಲ ಪದಾರ್ಥಕ್ಕೆ ಸಂಬಂಧಿಸಿದಂತಹ ಉದ್ಯಮದಲ್ಲಿ ನೀವಿದ್ದರೆ ಬಹಳನೇ ಒಳ್ಳೆಯದು. ಮತ್ತು ಇಂದು ಕರ್ಕ, ತುಲ ಹಾಗೂ ಮೀನ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಅಷ್ಟೇನು ಹೆಚ್ಚು ತೊಂದರೆನೂ ಆಗೋದಿಲ್ಲ, ಆದರೆ ಅತಿ ಹೆಚ್ಚಿನ ಒಳ್ಳೆಯದು ಏನೋ ಬದಲಾವಣೆಯೂ ಕೂಡ ನಿಮಗೆ ಆಗೋದಿಲ್ಲ. ಸಂಸಾರದಲ್ಲಿ ಸ್ವಲ್ಪ ನೆಮ್ಮದಿ ಇರುತ್ತೆ. ಕಾರ್ಯಕ್ಷೇತ್ರದ ಬದಲಾವಣೆಗಳನ್ನು ಕೂಡ ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ಮುಂದೆ ಹೋದಾಗ ಯಾವುದೇ ರೀತಿಯ ತೊಂದರೆಯೂ ಆಗೋದಿಲ್ಲ. ಇಂದು ಯಾರ್ಯಾರು ಡೈರಿ ಫಾರ್ಮಿಂಗ್, ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ಸು, ಕೆಮಿಕಲ್ಸು, ರಾಸಾಯನಗಳು, ದ್ರವ ಪದಾರ್ಥಗಳು ಇತ್ಯಾದಿಗಳಿಗೆ ಸಂಬಂಧಿಸಿದಂತಹ ಉದ್ಯಮಗಳನ್ನು ಮಾಡ್ತಾ ಇದ್ದೀರಿ, ಅವರಿಗೆಲ್ಲರಿಗೂ ಇಂದು ಶುಭ ಫಲವೇ ಇರುತ್ತೆ. ಎಲ್ಲರಿಗೂ ಶುಭಮಸ್ತು. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗ್ರಹಶಾಂತಿ ಸ್ತೋತ್ರಗಳು ಹಾಕಿರೋದನ್ನು ಕೇಳ್ತಾ ಇರಿ. ಎಲ್ಲರಿಗೂ ಶುಭಮಸ್ತು.